ಜೈ ಶ್ರೀರಾಮ್. ಪ್ರಪಂಚದ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಪ್ರಪಂಚದಲ್ಲಿ ಹುಟ್ಟಿದಂಥ ಮನುಷ್ಯನಿಗೆ ಕಷ್ಟ, ಸುಖ, ನೋವು, ನಲಿವು, ಅವಮಾನ, ಸಂಕಟ, ಯಾತನೆ, ಮಾನಸಿಕ ಹಿಂಸೆ, ಲಾಭ, ನಷ್ಟ ಇವೆಲ್ಲ ಸಹಜ ಪ್ರಕ್ರಿಯೆಗಳು, ಜೀವನದಲ್ಲಿ ನಡೀತಕ್ಕಂಥ ಘಟನೆಗಳು. ಅದಕ್ಕೆ ಕೆಲವರು ಕರ್ಮ ಸಿದ್ಧಾಂತ ಪ್ರಕಾರ ಮಾಡಿದ ಕರ್ಮ, ಇನ್ನು ಕೆಲವರು ಪ್ರಾರಬ್ಧ ಕರ್ಮ, ಸಂಚಿತ ಕರ್ಮ, ಅಗಾಧ ಕರ್ಮ, ಆ ಕರ್ಮಗಳ ಮುಖಾಂತರ ನಾವು ಅನುಭವಿಸ್ತಾ ಇರ್ತೇವೆ ಅಂತ ಶಾಸ್ತ್ರ, ಪುರಾಣ, ಆಮೇಲೆ ಗುರು ಹಿರಿಯರು, ದಾರ್ಶನಿಕರು, ಸಿದ್ಧಾಂತ ಶಿಖಾಮಣಿಯನ್ನು ಓದಿದಂಥ ಪಂಡಿತರು, ದೈವಜ್ಞರು, ಹಿರಿಯರು ನಮಗೆ ಅನುಭವದಿಂದ ಹೇಳ್ತಾ ಬಂದಿದ್ದಾರೆ. ಅದಕ್ಕೆ ಈ ಎಲ್ಲ ಯಾತನೆಗಳನ್ನು ಅನುಭವಿಸಲಿಕ್ಕೆ ಮಾನಸಿಕ ದೃಢತೆ ಬೇಕಾಗ್ತದೆ. ಈ ಮಾನಸಿಕ ದೃಢತೆ ಇರೋದಿಲ್ಲ. ಕೆಲವನ್ನು ನಾವು ಗ್ರಹಚಾರಗಳ ಮುಖಾಂತರ ನೋಡ್ತಾ ಹೋಗ್ತೀವಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವ ಗ್ರಹಗಳು ನಮ್ಮನ್ನು ಕಾಡ್ತಾ ಇರ್ತವೆ, ಅವುಗಳ ದೋಷ ಏನು, ಅವುಗಳ ಏನು ಪರಿಹಾರ ಮಾಡಬೇಕು ಅನ್ನೋ ಒಂದು ವ್ಯಾಕುಲತೆಯಲ್ಲಿ ಮನುಷ್ಯ ವಿಚಾರ ಮಾಡ್ತಾ ಹೋಗ್ತಾನೆ. ಎಲ್ಲವೂ ಸುಖದಿಂದ ಇದ್ದಾಗ ಯಾವುದೂ ನೆನಪಾಗೋದಿಲ್ಲ, ಯಾವುದನ್ನು ನಾವು ವಿಚಾರ ಮಾಡಲಿಕ್ಕೆ ಹೋಗೋದಿಲ್ಲ, ಅದಕ್ಕೆ ಆರಾಮ ಇರ್ತೇವೆ. ಕಷ್ಟ ಅಂತ ಬಂದರೆ ಅಲ್ಲಿಗೆ ನೆನಪಾಗ್ತದೆ. ಏನು? ದೇವರು, ದಿಂಡು, ಜಪ, ತಪ, ಹರಕೆ, ಹೋಮ, ಹವನ, ಯಜ್ಞ, ಎಟ್ಸೆಟ್ರಾ ಎಟ್ಸೆಟ್ರಾ. ಯಾಕಂದರೆ ಬಂದಿರತಕ್ಕಂಥ ಕಷ್ಟದಿಂದ ನಾವು ಪಾರಾಗಬೇಕು ಅನ್ನೋ ಒಂದು ಯೋಚನೆಯಲ್ಲಿ ನಾವು ಎಲ್ಲ ಮಾಡ್ತಾ ಹೋಗ್ತೇವೆ. ಆವಾಗ ನೆನಪಾಗುತ್ತೆ ನಮಗೆ ಸಂಕಟ ಬಂದಾಗ ವೆಂಕಟರಮಣ ಅಂತ. ಹೌದಾ? ಹೀಗೆ ನಾನಾ ಥರದ ಸಂಕಟಗಳು ಮನುಷ್ಯನನ್ನು ಬಾಧಿಸ್ತಾ ಇರಬೇಕಾದ್ರೆ ಅದಕ್ಕೆ ನಾವು ಜ್ಯೋತಿಷ್ಯದಲ್ಲಿ ಗ್ರಹಚಾರ ಅಂತ. ಸಾಮಾನ್ಯವಾಗಿ ಜನರಿಗೆ ಜ್ಯೋತಿಷ್ಯ ಜ್ಞಾನ ಇಲ್ಲ ಅಂದರೂ ಕೂಡ, ಜ್ಯೋತಿಷ್ಯದ ತಿಳುವಳಿಕೆ ಇಲ್ಲ ಅಂದರೂ ಕೂಡ, ಏನಾರ ತೊಂದರೆ, ಕಷ್ಟ, ನಷ್ಟ, ಯಾತನೆ, ಹಿಂಸೆ ಏನಾರ ಆಗ್ತಾಯಿದ್ದರೆ ಬಹುಶಃ ನಮಗೆ ಏನಾರ ಶನಿ ಕಾಟ ಇರಬೇಕು, ಸಾಡೆ ಸಾತಿ ಇರಬೇಕು, ಶನಿ ದೋಷ ಇರಬೇಕು ಅಂತ ಸಾಮಾನ್ಯವಾಗಿ ವಿಚಾರ ಮಾಡ್ತಾರೆ. ಹೌದಾ? ಏನಾರ ಯಾರು ನಮ್ಮ ಕಾಡ್ಲಕತ್ತರಂದ್ರೆ ಏನು ಮಾರ್ರೆ ಶನಿ ಗಂಟು ಬಿದ್ದಂಗೆ ಗಂಟು ಬಿದ್ದಿರ್ತಾರೆ.
ಶನಿ ಅಂದ್ರೇ ತೊಂದರೆ, ಶನಿ ಅಂದ್ರೇ ಕಾಟ, ಶನಿ ಅಂದ್ರೇ ಪೀಡೆ ಅನ್ನೋದು ಅನಾದಿ ಕಾಲದಿಂದ ನಮ್ಮ ತಲೆಯಾಗ ಜನಸಾಮಾನ್ಯರಲ್ಲಿ ಹೊಕ್ಕೊಂಡ್ಬಿಟ್ಟಿದೆ. ಶನಿ ಅಂದರೆ ತೊಂದರೆ. ಆದರೆ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಶನಿ ಬಲಾಢ್ಯನಾಗಿದ್ದಾಗ ಅವನು ಕೊಡ್ತಕ್ಕಂಥ ಉತ್ತಮ ಫಲ ಯಾವ ಗ್ರಹನೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವನಿಗೆ ಶನಿ ಮಹಾರಾಜ ಅಂತ, ಮಹಾರಾಜ ಅವನು, ಹೌದಾ? ಅಂಥ ಶನಿ ನಮ್ಮ ಜಾತಕದಲ್ಲಿ ದುರ್ಬಲ ಆದಾಗ, ಗ್ರಹ ಪೀಡೆಯಲ್ಲಿ ಹೊಂದಿದಾಗ, ಪಾಪಗ್ರಹಗಳ ದೃಷ್ಟಿ ಹೊಂದಿದಾಗ, ಜನ್ಮಸ್ಥ ಶನಿ, ಅಷ್ಟಮ ಶನಿ, ಪಂಚಮ ಶನಿ, ಅರ್ಧ ಪಂಚಮ ಶನಿ, ಆಮೇಲೆ 12ನೇ ಶನಿ, 2ನೇ ಶನಿ, ಹೀಗೆ ಗೋಚಾರದಲ್ಲಿ ಬಂದಾಗ ನಮಗೆ ಬಹಳ ಕಷ್ಟವನ್ನು ಅವನು ಕೊಡ್ತಾ ಹೋಗ್ತಾನೆ ಅನ್ನೋದು ಜ್ಯೋತಿಷ್ಯದಲ್ಲಿ ಒಂದು ನಿಯಮ. ಈ ಶನೇಶ್ವರ ಸ್ವಾಮಿದು ದೋಷವನ್ನು, ಗ್ರಹಪೀಡೆಯನ್ನು, ಗ್ರಹಚಾರವನ್ನು ನಮಗೆ ಗೋಚಾರದಲ್ಲಿ ಬಂದಾಗ ಅಥವಾ ಮೂಲ ಜಾತಕದಲ್ಲಿ ಅವನು ದುರ್ಬಲನಾದಾಗ, ಮೂಲ ಜಾತಕದಲ್ಲಿ ನಾವು ಹುಟ್ಟುವಾಗ ಸಾಡೆ ಸಾತಿ ಇದ್ದಾಗ, ಪಂಚಮ ಶನಿ ಇದ್ದಾಗ, ಯಾವುದೋ ಒಂದು ರೀತಿಯಲ್ಲಿ ನಮಗೆ ಶನಿಯ ಒಂದು ಗೋಚಾರದಲ್ಲಿ ಆಗಲಿ, ಮಹರ್ದಶೆಯಲ್ಲಿ ಆಗಲಿ, ಅಂತರ್ದಶೆಯಲ್ಲಿ ಆಗಲಿ ಅವನು ಪೀಡಾಕಾರಕನಾದರೆ ಏನು ಮಾಡಬೇಕು ಪರಿಹಾರ? ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಅನ್ನೋ ಹಾಗೆ ಇದ್ದವರು ಏನೋ ದಾನ ಧರ್ಮ ಮಾಡ್ತಾರೆ, ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಅರ್ಚನೆ ಅದು ಇದು ಏನೇನೋ ಅವರವರ ಒಂದು ಭಕ್ತಿ ಅನುಸಾರ ಮಾಡ್ತಾರೆ. ಬಟ್ ಜನಸಾಮಾನ್ಯರಿಗೆ ಅದು ಮಾಡಲಿಕ್ಕೆ ಆಗೋದಿಲ್ಲ. ಕಡು ಬಡತನ ಇರ್ತಕ್ಕಂಥ ವ್ಯಕ್ತಿ, ಅದಕ್ಕೆ ಕಾರಣ ಏನೇ ಇರ್ಬೋದು, ಯಾವುದೇ ಗ್ರಹಚಾರ ಇರ್ಬೋದು, ಬಟ್ ಜನ್ಮಸ್ಥ ಶನಿ ಇದ್ದಾಗ, ಸಾಡೆ ಸಾತಿ ಶನಿ ಇದ್ದಾಗ, ಅರ್ಧ ಪಂಚಮ ಶನಿ ಇದ್ದಾಗ, ಪಂಚಮ ಶನಿ ಇದ್ದಾಗ, ಅಷ್ಟಮ ಶನಿ ಇದ್ದಾಗ, ಗೋಚಾರದಲ್ಲಿ ಹೇಗೆ ಶನಿ ಬಂದಾಗ, ನಮ್ಮ ಮೂಲ ಜಾತಕದಲ್ಲಿ ಶನಿ ದುರ್ಬಲನಾದಾಗ, ಶನಿಯ ಮಹರ್ದಶೆ ಅಂತರ್ದಶೆ ನಮಗೆ ಸರಿ ಇಲ್ಲ, ಫಲ ಕೊಡೋದಿಲ್ಲ, ನಮಗೆ ಕಾಡ್ತಾನೆ ಅಂತ ಗೊತ್ತಾದಾಗ ನಾವು ಏನು ಪರಿಹಾರ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಪ್ರಪಂಚದಲ್ಲಿ ಎಲ್ಲ ವೀಕ್ಷಕರು, ಯಾವುದೇ ರಾಶಿ ಇರ್ಬೋದು, ಯಾವುದೇ ಲಗ್ನದಲ್ಲಿ ಹುಟ್ಟಿರ್ಬೋದು, ಮೇಷದಿಂದ ಮೀನದವರೆಗೆ 12 ರಾಶಿಗಳವರು ಕೂಡ ಶನಿ ಯಾವ ಜಾತಕದಲ್ಲಿ ಅಥವಾ ಗೋಚಾರದಲ್ಲಿ ಯಾವ ಭಾವದಲ್ಲಿ ಬಂದಾಗ ನಮಗೆ ಗ್ರಹ ದೋಷ ಉಂಟಾಗುತ್ತೆ, ಶನಿಯ ಪೀಡೆ ಉಂಟಾಗುತ್ತೆ, ಅದಕ್ಕೆ ಪರಿಹಾರ ಏನು ಮಾಡಬೇಕು ಅನ್ನೋದನ್ನು ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಇವಾಗ ಶ್ರೀಮದ್ ರಾಮಾಯಣವನ್ನು ಬರೆದಂಥ ವಾಲ್ಮೀಕಿ ಮಹರ್ಷಿಗಳು ಒಂದು ಪರಿಹಾರವನ್ನು ಕೊಟ್ಟಿದ್ದಾರೆ. ಸುಂದರಕಾಂಡ, ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರಕಾಂಡ ಸಕಲ ಸದ್ಭಕ್ತರಿಗೆ ಕಾಮಧೇನು ಇದ್ದಾಗೆ. ಆ ಸುಂದರಕಾಂಡದಲ್ಲಿ ನಾವು ಶನಿ ಮಹರ್ದಶೆಯಲ್ಲಿ, ಅಂತರ್ದಶೆಯಲ್ಲಿ ಅಥವಾ ಈ ಸದ್ಯ ಗೋಚಾರದಲ್ಲಿ ದುಷ್ಟನಾಗಿದ್ದರೆ, ನಮ್ಮ ಪರವಾಗಿಲ್ಲ ಅಂದರೆ, ನಮಗೆ ಒಳ್ಳೆಯ ಫಲ ಕೊಡೋದಿಲ್ಲ ಶನಿ ಅಂದರೆ, ಸುಂದರಕಾಂಡದ 48ನೆಯ ಸ್ವರ್ಗವನ್ನು ಓದಬೇಕು. ಯಾವುದು? ಸುಂದರಕಾಂಡ ಅಂತ ಸಿಗ್ತೈತಿ ಪುಸ್ತಕದ ಅಂಗಡಿಯೊಳಗೆ ಹೋಗಿ ಸುಂದರಕಾಂಡ ಅಂತ ಕೊಡ್ರಿ ಅಂತ ಹೇಳ್ತಾರೆ. ಸುಂದರಕಾಂಡದ 48ನೆಯ ಸ್ವರ್ಗವನ್ನು ಎಷ್ಟು ಸಾಧ್ಯ ಆಯ್ತೋ ಅಷ್ಟು ಓದ್ತಾ ಹೋಗಿ, ಶನಿಯ ಪೀಡೆ ಗೋಚಾರದಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ. ಒಮ್ಮೆಲೆ ಓದಿದ ಕೂಡಲೇ ಕಡಿಮೆ ಆಗುತ್ತೆ ಅಂದರೆ ಭ್ರಮೆಯಲ್ಲಿ ಇರಬಾರ್ದು. ಪ್ರತಿದಿನ ಸುಂದರಕಾಂಡದ 48ನೆಯ ಸ್ವರ್ಗವನ್ನು ಓದ್ತಾ ಹೋಗಿ, ಕ್ರಮೇಣ ಅದರ ಫಲದಿಂದ ನಿಮಗೆ ಶನಿಯ ಗ್ರಹ ಪೀಡೆ ಕಡಿಮೆ ಆಗ್ತಾ ಹೋಗುತ್ತೆ. ಒಂದು. ಇನ್ನೊಂದು, ಪ್ರತಿನಿತ್ಯ ಹನುಮಾನ್ ಚಾಲೀಸ್ ಎಷ್ಟು ಸಾಧ್ಯ ಆಗುತ್ತಾ ಅಷ್ಟು ಓದಿ ಒಂದು. ಇನ್ನೊಂದು, ಶ್ರೀರಾಮನ ಒಂದು ಮಂತ್ರ ಏನಿದೆ, ಶ್ರೀರಾಮ ರಾಮೇತಿ ರಮೆ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇದು ಒಂದು ಸಲ ಶ್ರೀರಾಮ ಜಪವನ್ನು ಮಾಡಿದರೆ ವಿಷ್ಣು ಸಹಸ್ರನಾಮಾವಳಿ ಓದಿದಂಥ ಫಲ ಈ ಒಂದು ರಾಮನಾಮಕ್ಕೆ ಸಿಗುತ್ತೆ. ಇದನ್ನು ಓದ್ತಾ ಹೋಗಿ, ನಿಮಗೆ ಶನಿ ಪೀಡೆ ಬರೋದಿಲ್ಲ. So once again I am requesting all the YouTube viewers in the world, those who have Shani troubles in your life at present, you must read 48th Sarga of Sundarakanda. It will gradually decreases your troubles day by day. Thank you, one and all.